ಇಂಡಸ್ಟ್ರೀಲ್ ಅರ್ಪಿಸುವ BIG Debate ವಿರಾಮದ ನಂತರ.
ನನ್ನ ಪ್ರಶ್ನೆ, ಇದನ್ನ ಕೋರ್ಟಿನ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥೆ ವಿಫಲವಾಗಿದೆ.
ಇಲ್ಲ ಇಲ್ಲ ಇಲ್ಲ, ಕಂಪ್ಲೀಟ್ ತಂದಿದ್ದಾರೆ.
ಹ್ಮ್
ಇವತ್ತು ಆ ಸಂಪೂರ್ಣವಾಗಿ ಮಾಹಿತಿಯೊಡನೆ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಾಗಲೇ ನ್ಯಾಯಾಲಯ ಅಭಿಪ್ರಾಯ ಕೊಟ್ಟಿರೋದು, ಯಾಕೆ ನೀವು ಇದನ್ನ ಬೇರೆ ಕಡೆಗೆ ತಗೊಂಡು ಹೋಗಬಾರದು ಅಂತ ಒಂದು ಅಭಿಪ್ರಾಯ ಕೊಟ್ಟಿದೆ. ಅಂದ್ರೆ ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಸಂಪೂರ್ಣ ಮಾಹಿತಿ
ರಂಗನಾಥ್ ಅವ್ರು ಹೇಳೋದು ಫುಲ್ ಪಿಕ್ಚರ್ ಕೊಟ್ಟಿದ್ದಾರ ನ್ಯಾಯಾಲಯಕ್ಕೆ ಅಂತ.
ಸರ್,
ಕೊಟ್ಟಿರ್ತಕ್ಕಂಥ ಆಧಾರದ ಮೇಲೆನೆ
ಸರ್ ನಾವು ಹೋಗಿಲ್ಲ ಸರ್, ಮಂತ್ರಿ ಅವ್ರು ಹೋಗಿರೋದು ನ್ಯಾಯಾಲಯಕ್ಕೆ, ನಾವು
ನ್ಯಾಯಾಲಯಕ್ಕೆ
ನಾ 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 ಇದು ಮಂತ್ರಿಯವರು ಹೋಗಿರ್ತಕ್ಕಂಥದ್ದು ಪಿಟಿಷನರ್ ಅವರು, ನಮ್ಮವರು ರೆಸ್ಪಾಂಡೆಂಟ್ಸ್ ಏನಿದ್ದಾರೆ ಪಾಲಿಕೆ ಮತ್ತು ಸರ್ಕಾರ ಸಂಪೂರ್ಣ ಮಾಹಿತಿಯನ್ನು ನ್ಯಾಯಾಲಯ ಮುಂದೆ ಇಟ್ಟಿದ್ದಾರೆ.
ಹೋಗಿರೋದಲ್ಲ. ಸ್ಟೇ ಕೊಡ್ಲಿ ಅಂತ. ಹೌದು,
ನ್ಯಾಯಾಲಯ ಮಾಹಿತಿ ನೋಡಿದ ಮೇಲೇ ಆಯಿತು ಸರಿ ಇಲ್ಲ, ಇದನ್ನು ನೀವು ಡೈ ಡೈವರ್ಟ್ ಮಾಡೋಕ್ಕಾಗತ್ತಾ ಅಂತ ಅಲ್ಲಿ ಅಭಿಪ್ರಾಯ ಕೇಳಿದೆ.
ಆಯ್ತು, ಈಗ ಅದಕ್ಕೆ ಉತ್ತರ ಕೊಡುವಂಥವ್ರು ಯಾರು?
ಉತ್ತರ ಕೊಡೋದು ನ್ಯಾಯಾಲಯನೇ ಇವಾಗ ಕೊಡ್ಬೇಕು. ಯಾಕಂದರೆ ಇವ್ರು ಕರೆಕ್ಟಾಗಿ ಕೊಟ್ಬಿಟ್ಟವ್ರೆ, ಪಾಲಿಕೆ ಮತ್ತು ಸರ್ಕಾರ ಸಂಪೂರ್ಣವಾಗಿ ಮಾಹಿತಿ ಕೊಟ್ಬಿಟ್ಟಿದ್ದಾರೆ.
ಯಾರು?
ಈಗ ನ್ಯಾಯಾಲಯ ಅಲ್ಲ, ಅಧಿಕಾರಿಗಳೇ ಕೊಟ್ಟಿದ್ದಾರೆ.
ಅಧಿಕಾರಿಗಳು ಕೊಡ್ಬೇಕು ಸರ್.
ಆದರೆ ಇವತ್ತು ನ್ಯಾಯಾಲಯ ಸಂಪೂರ್ಣವಾಗಿ ಆದೇಶವನ್ನು ಮಾಡಬೇಕು ಆಧಾರದ ಮೇಲೆ. ಸಿ ಕೌಂಟರ್ ಹಾಕ್ಬೇಕು ಅದಕ್ಕೆ. ಕೌಂಟರ್ ಅಂದರೆ ರೆಸ್ಪಾಂಡೆಂಟ್ಸು ಅದಕ್ಕೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಬೇಕು.
ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೀವು ಹೇಳಿದಂಥ ಪಾಯಿಂಟ್ಗಳನ್ನೇ ಆಧರಿಸಿ ಹೇಳ್ತಾ ಇದ್ದೀನಿ.
ಹ್ಞೂ
ಜಯನಗರ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಏನು ಒತ್ತುವರಿ ಮಾಡುತ್ತೆ, ಒತ್ತುವರಿ ಮಾಡಿದ್ದನ್ನು ಹೊಡೆದಾಕ್ತಾರೆ, B B M P ವಶಕ್ಕೆ ತಗೊಳುತ್ತೆ, ನಮ್ಮ ಜಾಗ ಕಣೆ ಇದು, ನಿಮ್ಗೇನು ಮಾನ ಮರ್ಯಾದೆ ಇದೆಯಾ ಅಂತ ಕೇಳುತ್ತೆ.
ಹ್ಞೂ ಹ್ಞೂ correct, ಹೌದು ಹೌದು, ಕರೆಕ್ಟ್
ಆದರೆ ಅದೇ ಪಕ್ಕದಲ್ಲಿದ್ದ ಮಂತ್ರಿಗಳಿಗೆ, ಮಂತ್ರಿ ಮಾಲ್ನವ್ರಿಗೆ, ಮಂತ್ರಿ
ಸರ್. ಅದು ಹೊಡೆಯಕ್ಕೆ ಹೋದಾಗಲೇ ಅವ್ರು ಸ್ಟೇ ತಂದಿದ್ದು.
ರಾಜ ಮರ್ಯಾದೆ, ರಾಜ ಮರ್ಯಾದೆ,
ಡೆವಲಪರ್ಸ್ಗಳಿಗೆ ರಾಜ ಮರ್ಯಾದೆ, ಮಂತ್ರಿಗಳಿಗೆ ರಾಜ ಮರ್ಯಾದೆ.
ಅಲ್ಲ, ಅವ್ನು ಹೊಡೆಯಕ್ಕೆ ಹೋದಾಗಲೇ ಸ್ಟೇ ತಂದಿರೋದು.
ಅಲ್ಲ ಸರ್, ಅಲ್ಲ ಸರ್, ನಾನು ಹೇಳೋದು ಇದನ್ನ ನ್ಯಾಯಾಧೀಶರ ಗಮನಕ್ಕೆ ತರಬೇಕು ವ್ಯವಸ್ಥೆ.
ರೈಟ್. ಅಲ್ಲ, ಅದನ್ನ ಎಲ್ಲ ತಂದಿರ್ತಕ್ಕಂಥದ್ದಾಗಿದೆ.
ಆಮೇಲೆ ಹರೀಶ್ ಒಂದು ಮಾತು ಹೇಳಿದ್ರು, ಪ್ರಕಾಶ್, ಹರೀಶ್
ಹ್ಮ್
ಸರ್.
ಹೇಳಿದಂಥ ಮಾತಿದೆಯಲ್ಲ ನೋಡಿ, ಅದು ನ್ಯಾಚುರಲಿ ಏನು ಹರಿಬೇಕು ಹಂಗೆ ಹರಿಬೇಕದು,
ಖಂಡಿತ ಹೌದು ಸರ್.
ಹೌದು
ನೀವು ಬೇರೆ ಬೇರೆ ಮಾಡೋದನ್ನ ಡಿಬೇಟ್ ಮಾಡೋಕ್ಕಾಗಲ್ಲ ಅದನ್ನ ಅಂತ ಹೇಳಿ ಅಂತ ಇದನ್ನ ಸನ್ಮಾನ್ಯ ನ್ಯಾಯಾಲಯದ ಮುಂದ್ಗಡೆ ತರಬೇಕು,
ಹಳ್ಳದ ಕಡೆಗೆ ನೀರು ಹರಿಯೋದು. ಹೌದು ಹೌದು
ಹೌದು, ಖಂಡಿತ
ಹೌದು. ಇಲ್ಲ ಈ
ಘನತವೆತ್ತ ನ್ಯಾಯಾಧೀಶರ ಮುಂದೆ ತರಬೇಕು, ಸ್ವಾಮಿ ಮಹಾಸ್ವಾಮಿ ಹಿಂಗಿದೆ ಅಂತ.
ಬರಬೇಕು.
ಹೌದು ಸರ್,
ಆಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಒತ್ತುವರಿಯಾಗಿ, ಎಲ್ಲೆಲ್ಲಿ ಇದರ ಡಿವಿಯೇಷನ್ ಆಗಿ ಏನೇನು ಅನಾಹುತಗಳಾಗ್ತಾ ಇದೆ ಅದನ್ನ ಸನ್ಮಾನ್ಯ ನ್ಯಾಯಾಧೀಶರ ಗಮನಕ್ಕೆ ತರಬೇಕು, ನ್ಯಾಯಾಲಯದ ಮುಂದೆ ತರಬೇಕು.
ಇಲ್ಲ, ಎಲ್ಲ ತಂದಿದ್ದಾರೆ. ಹ್ಮ್ ಖಂಡಿತ ಖಂಡಿತ.
ಅದಾಗತ್ತಾ ಸರ್?
ಖಂಡಿತ. ಇಲ್ಲಾಂದ್ರೆ ಇದೇ ಒಂದು ಎಕ್ಸಾಂಪಲ್ ಆಗ್ಬಿಡ್ತದೆ. ಎಲ್ಲ ಮುಂದೆ ಅಪಾರ್ಟ್ಮೆಂಟ್ ಕಟ್ತಕ್ಕಂಥವ್ರಿಗೂ ಕೂಡ ಎಲ್ಲರೂ ಡಿವೇಷನ್ ಮಾಡ್ಕೊಳ್ಳಿ ಸಕ್ರಮ.
ಎಲ್ಲ ಅಕ್ರಮಗಳನ್ನ ಸಕ್ರಮ ಮಾಡ್ಕೊಂಡ್ಬಿಡ್ತಾರೆ.
ಈ ಈ ಕೆಳಗಡೆ ನೀವು ಯಾವುದೇ ಅಪಾರ್ಟ್ಮೆಂಟ್ ಕೆಳಗಡೆ ಹೋಗಿ ನೋಡಿ ಸರ್, ಇಲ್ಲ ಒಂದು ಕೆರೆ ಒತ್ತುವರಿ ಆಗಿರ್ತದೆ, ಒಂದು ರಾಜಕಾಲುವೆ ಒತ್ತುವರಿ ಆಗಿರ್ತದೆ, ಇಲ್ಲ ರಾಜಕಾಲುವೆನೇ ಮಧ್ಯದಲ್ಲಿ ಹೋಗ್ತಾ ಇರ್ತದೆ ಕೆಳಗಡೆ. ಇದೆಲ್ಲ ಅಪಾರ್ಟ್ಮೆಂಟವರು ಮಾಡ್ಕೊಂಬಂದ್ಬಿಡಿ. ಇವರೆಲ್ಲರಿಗೂ ನಮ್ಮ ಪಿ ಆರ್ ರಮೇಶ್ ಅವ್ರು ಹೇಳ್ದಂಗೆ ಅಕ್ರಮನ ಸಕ್ರಮ ಮಾಡ್ದಂಗೆ ಆಗ್ಬಿಡ್ತದೆ. ಮತ್ತು ಮುಂದೆ ಕಟ್ತಕ್ಕಂಥವ್ರಿಗೆ ಎಲ್ಲ ಯಾವ ಇದು ಅಯ್ಯೋ ಮುಂದೆ ನಾವು ಮಾಡ್ತಕ್ಕಂಥ ಮೋರಿ ಒತ್ತುವರಿ ಮಾಡಿಕೊಟ್ರೆ ನಾಳೆ ಅದಕ್ಕೆ ಕೋರ್ಟಿಂದ ಒಂದು ಡೈರೆಕ್ಷನ್ ಏನಿದೆ ಅದ್ರ ಪ್ರಕಾರ ಅವರು ತಿರುಗಿಸ್ಕೋತಾರೆ, ಆ ಕಡೆ ಚೇಂಜ್ ಮಾಡ್ಕೋತಾರೆ. ಈ ಒಂದು ಮಾನದಂಡ ಆಗ್ಬಿಟ್ಟು ಕೊನೆಗೆ ಈ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅವ್ರು ಮಾಡ್ಕೊಳ್ತಕ್ಕಂಥದ್ದು, ಪಕ್ಕದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಪಾಪ ರಾತ್ರಿ ಮಲಗಿರ್ತಾರೆ ಮಕ್ಳು ಮರಿ ಜೊತೆ, ಅಂಥವ್ರ ಮನೆಗೆ ನೀರು ನುಗ್ಗಿ ಅವ್ರ ಬಟ್ಟೆ ಬೇರೆ ನುಗ್ಗಿ ಸರ್.
ಪ್ರಕಾಶ್ ಪ್ರಕಾಶ್ ಇದಕ್ಕೆ ಹಿಂಗೆಲ್ಲ ಆಗೋದಕ್ಕೆ ಕಾರಣ ಯಾರು ಸರ್?
ನಮ್ಮಲ್ಲಿ ನಾವು ಅಧಿಕಾರಿಗಳು ಕಾರಣ ಇದ್ದೇವೆ, ಜನಪ್ರತಿನಿಧಿಗಳು ಕಾರಣ ಇದ್ದೇವೆ ಸರ್.
ಒಪ್ಕೋತೀರಿ ತಾವು?
ಖಂಡಿತ ಸರ್,
ಜನಪ್ರತಿನಿಧಿಗಳು ಮನಸ್ಸು ಮಾಡಿದ್ರೆ ಅಧಿಕಾರಿಗಳ ಕಿವಿ ಹಿಂಡಕ್ಕಾಗಲ್ವಾ?
ಮಾಡ್ಬೋದು, ಮಾಡಿ
ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಈ ವ್ಯವಸ್ಥೆ ಸರಿ ಮಾಡೋಕ್ಕಾಗಲ್ವಾ?
ಖಂಡಿತ ಮಾಡ್ಬೋದು. ಅದಕ್ಕೆ ನಮ್ಮ ನಾವೀಗ ನಾವಂತೂ ನೋಡಿ ಸರ್, ಈಗ ಈ ರಾಜಕಾಲುವೆಗಳ ವಿಷಯದಲ್ಲಿರ್ಬೋದು, ಕೆರೆಗಳ ವಿಷಯದಲ್ಲಿ ನಾವು ಯಾವತ್ತೂ ಒಟ್ಟಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ನಮ್ಮೆಲ್ಲರಿಗೂ ಒಂದು ಪಾಠ ಆಗಬೇಕು ಮುಂಬರುವ ದಿನಗಳಲ್ಲಿ ಈ ರೀತಿ.
ಇನ್ನು ಎಲ್ಲಿ ಸ್ವಾಮಿ ಪಾಠ ಆಗುತ್ತೆ? ನೂರ ಎಂಬತ್ತಾರು ಕೆರೆಗಳಲ್ಲಿ ಎಂಬತ್ತಾರು ಮಾತ್ರ ಉಳ್ಕೊಂಡಿರುವಂಥದ್ದು, ಎಂಬತ್ತಾರಲ್ಲಿ ಐವತ್ತಾರು ಮಾತ್ರ ಜೀವಂತವಾಗಿರುವಂಥದ್ದು.
ಸರ್. ಹೌದು.
ಇನ್ನು ಉಳಿದವಲ್ಲ ಅವು ಕೂಡ ಅವು ಕೂಡ ಅಳಿವಿನ ಅಂಚಿನಲ್ಲಿ ಇದಾವೆ.
ಹೌದು,
ಇಂಥ ಸಂದರ್ಭದಲ್ಲಿ ಇನ್ನು ಯಾವಾಗ ಕಣ್ ತೆರೆಯೋದು ಹರೀಶ್?
ಅಲ್ಲ, ಸನ್ಮಾನ್ಯ ಪ್ರಕಾಶ್ ಅವರು ಬಂದಿದ್ದಾರೆ. ಡಿ ಸಿ ಅರ್ಬನ್ ಅವ್ರನ್ನೇ ನಮ್ಮ ಬಿ ಬಿ ಎಂ ಪಿ ಕರ್ಸಿದ್ದೀವಿ, ಕೂಡ್ಸಿದ್ದೀವಿ. ನಮ್ಮ ಸ್ಟಾಮ್ ವಾಟರ್ ಡ್ರೈನ್ ಅವ್ರು ಕರ್ಸಿದ್ದೀವಿ, ನಮ್ಮ ಲೀಗಲ್ ಸೆಲ್ ಅವ್ರು ಕರ್ಸಿದ್ದೀವಿ, ಬಿ ಎಮ್ ಟಿ ಎಫ್ ಅವ್ರನ್ನ ಕೂಡ್ಸ್ಕೊಂಡು ಈ ಕೆರೆ ಒತ್ತುವರಿ ಮತ್ತೆ ಈ ಸ್ಟಾಮ್ ವಾಟರ್ ಡ್ರೈನ್ ರಾಜಕಾಲುವೆಗಳ ಒತ್ತುವರಿನ ಸೀರಿಯಸ್ ಆಗಿ ತಗೊಂಡು ನಾವು ಮಾಡ್ತಾ ಇದೀವಿ. ಎಲ್ಲೋ ಒಂದ್ ಕಡೆ ಇದೊಂದು ಆರ್ಡರ್ ಏನಾರು ಆಗ್ಬಿಟ್ರೆ ನಾವು ಮಾಡಿದಂಥ ಎಲ್ಲ ಕೆಲಸಗಳಿಗೆ ನೀರು ಹರಿಸ್ದಂಗೆ ಆಗ್ಬಿಡ್ತೈತೆ. ಯಾವುದೇ ಕಾರಣಕ್ಕೂ ಈ ಆರ್ಡರ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಇದು ಆಲ್ಟರ್ ಆಗಬಾರ್ದು. ಏನಿದೆ natural valley, natural drain, natural K lake, ಇದು ಮೂರೂ ಹಂಗೆ ಉಳಿಸ್ಕೊಬೇಕು ಯಾವುದೇ ಕಾರಣಕ್ಕೂ.
ಅಲ್ಲ ಸರ್, ಎಲ್ಲಿ ಎಲ್ಲೆಲ್ಲಿ ಉಳಿಸ್ಯಾರ ಹೇಳಿ ನನ್ನ ಪ್ರಶ್ನೆ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು.
ಸದ್ಯ
ಈ ಜಿಂದಾಲ್ ನ್ಯಾಚುರೋಪತಿ ಇದೆ, ಅದರ ಪಕ್ಕದಲ್ಲಿರುವಂಥ ಒಂದು ಕೆರೆ ಎಷ್ಟು ಮಟ್ಟಿಗೆ ಒತ್ತುವರಿ ಆಗಿದೆ ಆ ಕೆರೆ.
ಹೌದು ಕೆರೆ
ಜೊತೆಗೆ ಜಿಂದಾಲ್ನವ್ರು ಎಷ್ಟು ಮಟ್ಟಿಗೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ಕೆರೆನ. ಇದಕ್ಕೆ ಇದಕ್ಕೆ ತಕ್ಕಂಗೆ ಯಾವ್ಯಾವ ಅಧಿಕಾರಿಗಳು ದನಿ ಎತ್ತಿದ್ರು ಗೊತ್ತು ನಿಮಗೆ. ಸಿಂಗ್ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಕೆಲಸ ಮಾಡಿದ್ರು, ಯಾವುದೂ ಆಗಲಿಲ್ಲ. ಕೊನೆಗೆ ಗೆದ್ದಂಥವ್ರು ಇದೇ ಜಿಂದಾಲ್ನವರೇ.
ಅದು ಜಿಂದಾಲ್ ಅವರೇ
ಅದನ್ನು ಅವರು ಸ್ವಂತ ಲೇಕ್ ಥರ ಬಳಸ್ಕೊಳ್ತಾ ಇದ್ದಾರೆ,
ಕರೆಕ್ಟ್.
ಬಳಸ್ಕೊಂತ ಇದ್ದಾರೆ.
ತೆಪ್ಪ ಗಿಪ್ಪ ಹಾಕ್ಕೊಂಡು ಅಲ್ಲಿಗೆ ಬರೋರಿಗೆ.
ಹ್ಞೂ,
ನೀವು ಇದು ಒಂದು ಎಕ್ಸಾಂಪಲ್ ಅಲ್ಲ, ಇದು ಯಾರ್ಯಾರೋ ಉದ್ಯಮಿಗಳ ಆಸ್ತಿಯ ಪಕ್ಕದಲ್ಲಿ ಕೆರೆ ಇದೆಯೋ ಅದು ಅವ್ರ ಸೊತ್ತು, ಅವ್ರು ಒತ್ತುವರಿ ಮಾಡ್ಕೋಬೋದು, ಅವ್ರು ನುಂಗಿ ನೀರು ಕುಡಿಬೋದು.
ಸೊತ್ತು
ಹಿಂಗಾದ್ರೆ ಕೆರೆಗಳು ಇರ್ತಾವ ಸರ್?
ಖಂಡಿತಲೂ ಇರಲ್ಲ ಅಂತ. ಈಗೇನೋ ಸಾರಕ್ಕಿ ಕೆರೆ ಹೊಡಿತಾ ಇದ್ದಾರೆ ನಿನ್ನೆ, ಇವತ್ತು ಇನ್ನು ನಾಳೆಯಿಂದ ಹೊಡಿತೀವಿ ಅಂತ ಹೇಳಿದ್ರು.
ಹ್ಞೂ.
ಇದೇನೋ ಆರ್ಡರ್ ಬಂದ್ಬಿಟ್ರೆ ಅದಕ್ಕೂ ಒಂದು ತೆರೆ ಬಂದ್ಬಿಡ್ತೈತೆ ಅಷ್ಟೇ. ಎಷ್ಟೋ ವರ್ಷದಿಂದ ಒತ್ತುವರಿ ಆಗಿದ್ದರಿಂದ ಇವಾಗೇನೋ ಯೋ ಇದನ್ನ ಮಾಡಿ ಒಂದು ಬೋಲ್ಡ್ ಸ್ಟೆಪ್ ತಗೊಂಡು ಹೊಡಿಬೇಕಂತ ಹೊರಟಿದ್ದಾರೆ. ಮೋಸ್ಟ್ಲಿ ಇವತ್ತೋ ನಾಳೆನೋ ಹೊಡಿತೀವಿ ಅಂತ ಹೇಳ್ತಾರೆ ನಿನ್ನೆ, ಅದಕ್ಕೂ ನಿಂತೋಗ್ಬಿಡ್ತೈತೆ ಅಷ್ಟೇ.
ಯಾಕಂದ್ರೆ ಯಾಕಂದ್ರೆ ನಾವು ಈ ಕೆರೆ ಕೊಳ್ಳೆಗಳನ್ನು ಮುಚ್ಚೋದ್ರಲ್ಲಿ ನಿಸ್ಸೀಮರು ನಾವು ಅಂತ. ಯಾಕಂದ್ರೆ ಅದರಲ್ಲೇ ನಾವು ಬಸ್ ಸ್ಟ್ಯಾಂಡ್ ಮಾಡಿರುವಂಥವ್ರು. ಇಲ್ಲಿ ನೋಡಿ, ಮೇನ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ
ಸುಭಾಷ್ ಚಂದ್ರ ಸುಭಾಷ್ ನಗರ
ಸುಭಾಷ್ ನಗರ
ಸುಭಾಷ್ ನಗರ, ಸೊ ಅಲ್ಲಿದು ಕೆರೆ, ಯಾ ಕ್ರೀಡಾಂಗಣಗಳನ್ನು ಮಾಡಿರುವಂಥವ್ರು ನಾವು. ಬೇಕಾ ಸ್ಟೇಡಿಯಂ ಮಾಡಬೇಕು ಅಂದ್ರೆ ಕೆರೆ ಮುಚ್ಚು ಅಂತ. ಈಗ ನಾಳೆ ಏನಾಗುತ್ತೆ ಅಂತಂದ್ರೆ
ಅಲ್ಲ, ಬೆಂಗಳೂರಲ್ಲಿ ಮಾಡಿರೋ ಲೇಔಟ್ ಎಲ್ಲ ಬಿ ಡಿ ಅವರ ಕೆರೆನೇ ಸರ್.
ನಾಳೆ ಏನಾಗುತ್ತೆ ನಾಳೆ ಏನಾಗುತ್ತೆ ಅಂತಂದ್ರೆ ಇದೇ ಮಂತ್ರಿಯವರು ಅಥವಾ ಬೇರೆ ಬೇರೆ ಬಿಲ್ಡರ್ಗಳು ಮಾಡುವಂಥ ಕೆಲಸ ಏನು ಅಂತಂತಂದ್ರೆ, ಇರುವಂಥ ಕೆರೆಗಳನ್ನ ತಮ್ಮ ವಶಕ್ಕೆ ತಗೊಂಡ್ಬಿಡ್ತಾರೆ ಫಸ್ಟು.
ಕೆರೆ ಮುಚ್ಚ. ಹೌದು
ಅದನ್ನ ಡ್ರೈನ್ ಮಾಡಿ ಸರ್, ಅದ್ರ ಫಸ್ಟ್ ಅದನ್ನು ಒಣಗಿಸಿ ಅದು ಬಿಲ್ಡಿಂಗ್ ಕಟ್ತಾರೆ. ಕೋರ್ಟ್ ಕೇಳಿದ್ರೆ ಹೇಳ್ತಾರೆ, ಸ್ವಾಮಿ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಇಷ್ಟೇ ಭೂಮಿಯನ್ನ ನಾವೆಲ್ಲ ದೂರದಲ್ಲಿ ಕೊಡ್ತೀವಿ ನಾವು, ಬೆಂಗಳೂರಿನ ಹೊರವಲಯದಲ್ಲಿ ಕೊಡ್ತೀವಿ ನಾವು ಅಂತಾರೆ, ಆಗತ್ತಾ?
ಕೊಡ್ತೀವಿ.
T D R T D R ಥರ
ಇಲ್ಲ, ಈಗ ಇಲ್ಲಿ ಕೆರೆ ಕೆರೆ ಒತ್ತುವರಿ ಪ್ರಶ್ನೆ ಒಂದಾದರೆ ಇಲ್ಲಿ ಕಾಲುವೆ ಒತ್ತುವರಿ ಆಗಿರುವಂಥದ್ದು.
ಆಗಲ್ಲ, ಯಾವುದೇ ಕಾರಣಕ್ಕೂ ಇದನ್ನ ಉಳ್ಸ್ಕೋಬೇಕು ನಾವು.
ಇಲ್ಲಿ ಕೆರೆಗಳು ಯಾವುದೇ ರೀತಿಯಲ್ಲೂ ಒತ್ತುವರಿ ಮಾಡೋದಕ್ಕೆ ಕಾನೂನು ಬಿಡೋದಿಲ್ಲ, ಸರ್ಕಾರನೂ ಬಿಡೋದಿಲ್ಲ. ಆದರೆ ಕೆರೆಗಳು ಎಲ್ಲಿ ಒತ್ತುವರಿ ಆಯಿತು ಅಂದರೆ, ಇದೇ ಸಿ ಐ ಟಿ ಬಿ ಇದ್ದಾಗ, ಇದೇ ಬಿ ಡಿ ಎ ಇದ್ದಾಗ, ಇದೇ ಕಾರ್ಪೊರೇಷನ್ ಅವರು ಇದ್ದಾಗ ಹಲವಾರು ಮಿಲ್ಲರ್ ಟ್ಯಾಂಕ್ ಇರ್ಬೋದು, ಅಥವಾ ವಿಲ್ಲರ್ ಟ್ಯಾಂಕ್ ಇರ್ಬೋದು, ಅಥವಾ ನಮ್ಮ ಜಕ್ರಾಯನ್ ಕ ಬಂಡೆ ಜಕ್ರಾಯನ್ ಕೆರೆ ಇರ್ಬೋದು, ಅಥವಾ ನಮ್ಮ ಚೆನ್ನಮ್ಮನ ಕೆರೆ ಇರ್ಬೋದು, ಇವೆಲ್ಲವೂ ಇವತ್ತು ಕೆರೆಗಳಾಗಿ ಉಳಿದಿಲ್ಲ. ಎಲ್ಲವೂ ಆಯಾ ಕಚೇರಿಗಳಿರ್ಬೋದು, ಮೈದಾನಗಳಿರ್ಬೋದು, ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಶಾಲೆಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸಾರ್ವಜನಿಕರ ಉಪಯೋಗಕ್ಕೆ ಸಿವಿಕ್ ಕಮ್ಯುನಿಟಿ ಸೈಟ್ಸ್ ಅಂತ ಏನು ಹೇಳ್ತೀವಿ ಅಂಥವಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು. ಅದ್ರ ಅರ್ಥ ಏನು ಅಂದರೆ, ಅವತ್ತಿನ ಈ ಒಂದು ಪರಿಸರದ ಒಂದು ಮನಸ್ಸು ಏನು ಉಳಿಸ್ಕೋಬೇಕು ಅನ್ನೋ ಒಂದು ಮನಸ್ಸು ಅವತ್ತಿನ ರಾಜಕಾರಣಿಗಳಾಗಿರ್ಬೋದು ಅಥವಾ ಆಡಳಿತದಲ್ಲಿ ಅಷ್ಟರ ಮಟ್ಟಿಗೆ ಬೆಳೆದಿರಲಿಲ್ಲ ಅಥವಾ ಇರಲಿಲ್ಲ. ಇವತ್ತು ಇರ್ತಕ್ಕಂಥ ಒಂದು ಕೆರೆಗಳು ಕುಂಟೆಗಳನ್ನ ಸಂರಕ್ಷಣೆ ಮಾಡೋದಕ್ಕೆ, ಅದರಲ್ಲೂ ಇವತ್ತು ನಿನ್ನೆ ಒಂದು ಇದಕ್ಕೆ ಒಂದು ಸೂಕ್ತವಾದಂಥ ಕಾಯ್ದೆಯನ್ನು ತರ್ತಕ್ಕಂಥದ್ದಕ್ಕೆ ನಿನ್ನೆ ನಿನ್ನೆನೋ ಇಲ್ಲ ಇವತ್ತು ಅಸೆಂಬ್ಲಿಯಲ್ಲಿ ಬಂದಿದೆ. ಸೊ ಹಾಗಾಗಿ ಈ ಸರ್ಕಾರ ಕೆರೆಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ಆದ್ಯತೆಯನ್ನು ಕೊಟ್ಟಿದೆ. ಈ ಯಾವುದೇ ಥರದಲ್ಲೂ ಆ ಒಂದು ಕೊಡೋಂಥದ್ದು.
ಆಯ್ತು ಸ್ವಾಮಿ, ಕೆರೆಗಳನ್ನು ಸಂರಕ್ಷಣೆ ಮಾಡಕ್ಕೆ ಸರ್ಕಾರ ಆದ್ಯತೆ ಕೊಡ್ತು, ಕಾಲುವೆಗಳನ್ನು ಸಂರಕ್ಷಣೆ ಮಾಡೋ ವಿಚಾರದಲ್ಲಿ ಆದ್ಯತೆ ಕೊಡಿ.
ಹ್ಞೂ ಈಗ ಕಾಲುವೆಗಳು ಕಾಲುವೆಗಳಿಗೆ ನೋಡಿ, ನಾನೂರು ಕಿಲೋಮೀಟರು ಕಾಲುವೆ ಈ ಹೊಸದಾಗಿ ಸೇರ್ಪಡೆ ಆಗಿರ್ತಕ್ಕಂಥ ನಗರದಲ್ಲಿ ಸರ್ವೇಕ್ಷಣೆ ಆಗಿದೆ. ಇನ್ನು ಒಂದು ನೂರ ಐವತ್ತು ಸುಮಾರು ನೂರೈವತ್ತು ಇನ್ನೂರು ಕಿಲೋಮೀಟರ್ಗಳು ಆಗಿಲ್ಲ. ಅದರಲ್ಲಿ ಸುಮಾರು ಇನ್ನೂರ ಇಪ್ಪತ್ತೇಳು ವಿಲೇಜಸ್ ಬರುತ್ತೆ, ಇನ್ನೂರ ಇಪ್ಪತ್ತೇಳು ಹಳ್ಳಿಗಳು. ಈ ಹಳ್ಳಿಗಳಲ್ಲಿ ಇನ್ನೂರ ಇಪ್ಪತ್ತ ಇನ್ನು ಇನ್ನೂರು ಚಿಲ್ಲರೆ ಹಳ್ಳಿಗಳು ಈಗ ಆಲ್ರೆಡಿ ಸರ್ವೆಗೆ ಸರ್ವೇಕ್ಷಣೆಗೆ ಬಂದಿದೆ.
ಓಕೆ
ಇನ್ನು ಕೆಲವೇ ಕೆಲವು ನೂರ ಮೂರು ಕೆರೆಗಳು ಮಾತ್ರ ಇವತ್ತು, ಇದು ಕಾಲುವೆಗಳು ಮಾತ್ರ ಇನ್ನು ನಾವು ಸರ್ವೇಕ್ಷಣೆ ಮಾಡಿಲ್ಲ.
ಫೈನ್ ಸರ್. ರಮೇಶ್
ಹಾಗಾಗಿ ಇವೆಲ್ಲ ಸರ್ವೇಕ್ಷಣೆ ಆದಮೇಲೆ ಖಂಡಿತವಾಗ್ಲೂ ಮಂತ್ರಿ ಆಗಲಿ ಕಂತ್ರಿ ಆಗಲಿ ಯಾರೇ ಆದ್ರೂ ಇದನ್ನ ಬಿಡೋದಕ್ಕಾಗೋಲ್ಲ, ಒಡೆದೇ ಹೊಡಿತಾರೆ, ಅದು ತಗೊಂಡೇ ತಗೊಳ್ತಾರೆ.
ಹಾ ರಮೇಶ್ ನಾನು ನಾನು ಅದನ್ನೇ ನಾನು ಅದನ್ನೇ ಕೇಳ್ತೀನಿ.
ಅದರಲ್ಲೂ ಈಗಿನ ಸರ್ಕಾರ ದಿಟ್ಟತನದಿಂದ ಹೋಗ್ತಾ ಇದೆ.
ಫೈನ್ ಸರ್, ನಾನು ಅದನ್ನೇ ಕೇಳ್ತೀನಿ. ಮಂತ್ರಿಗಳಾದ್ರೂ ಒತ್ತುವರಿ ಮಾಡಲಿ, ಕಂತ್ರಿಗಳಾದ್ರೂ ಒತ್ತುವರಿ ಮಾಡಲಿ, ನಾವು ಯುದ್ಧ ಸಾರಕ್ಕೆ ತಯಾರಿದ್ದೀವಿ.
ಖಂಡಿತ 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 ನಮ್ಮ ನಮ್ಮ ಎಲ್ಲ ಸಾರ್ವಜನಿಕರ ಸ್ವ ಹೌದು ಖಂಡಿತ ಸಾರ್ವಜನಿಕರ ಸ್ವತ್ತುಗಳನ್ನು ಯಾವುದೇ ರೀತಿಯಲ್ಲೂ ಆಕ್ರಮಿಸ್ಕೊಳ್ಳೋದಾದರೆ ಅದನ್ನು ಭೂಗಳ್ಳರತನದಲ್ಲಿ ಸಂರಕ್ಷಣೆ ಮಾಡೋದಕ್ಕೆ ಹೋದಾಗ ಅವರು ಅದನ್ನು ಖಂಡಿತವಾಗ್ಲೂ ಸರ್ಕಾರದ ಕಡೆಯಿಂದ ನಾವೆಲ್ಲ ರೀತಿಯಲ್ಲೂ ಸಹಾಯ ಮಾಡೋ ಮಾಡ್ತೀವಿ.
ನೀವು ಬೆಂಬಲ ಕೊಡ್ತೀರಾ? ಸರ್ಕಾರ ಸರ್ಕಾರದಲ್ಲಿ ಸರ್ಕಾರದ ಗಮನಕ್ಕೆ ತರ್ತೀರಾ ತಾವು? ಓಕೆ ಪ್ರಕಾಶ್ ಪ್ರಕಾಶ್ ನಮ್ಮ ಜೊತೆ ಕೈ ಜೋಡಿಸಕ್ಕೆ ತಯಾರಿದ್ದೀರಾ?
ಖಂಡಿತ ತಯಾರಿದ್ದೀವಿ.
ಯಾವ ಥರ?
ನೋಡಿ, ಈಗ ಈಗ ನಮ್ಮ ಅಕ್ಕಪಕ್ಕದ ಸೈಟ್ ಏನಾರ ಒಂದಡಿ ಒತ್ತುವರಿ ಆಗಿಬಿಟ್ರೆ ಎಲ್ಲ ಗಲಾಟೆ ಮಾಡಿಬಿಡ್ತಾರೆ ಸ್ವಂತದ್ದು.
ಹ್ಮ್ ನಮ್ಮ ಸ್ವಂತದ್ದು ನೋಡಿ, ಅದು
ಈ ಕೆರೆ, ಕುಂಟೆ, ರಾಜಕಾಲುವೆ ಈ ಸಾರ್ವಜನಿಕರಲ್ಲಿ ಏನಂದರೆ ಯಾರೋ ಕಟ್ತಾ ಇದ್ದಾನೆ ದೊಡ್ಡದಾಗಿ ಅಂದ್ಕೊಂಡು ಆ ಕಡೆ ತಿರುಗಿ ನೋಡಲ್ಲ, ಮತ್ತು ಅವ್ರು ಎಲ್ಲರೂ ವ್ಯವಸ್ಥೆ ಸರಿ ಮಾಡಿಬಿಡ್ತಾರೆ.
ನಮಗೆ ಸಂಬಂಧಪಟ್ಟಿರೋ ಅದಲ್ಲ, ದುಡ್ಡು ಬರುತ್ತಲ್ಲ.
ನಾವು ಕೂಡ ನಾವು ಯಾವುದೇ ಇವತ್ತು ನಮ್ಮ ಕಾಂಗ್ರೆಸ್ ಇವತ್ತು ರಾಜ್ಯ ಸರ್ಕಾರ ಆಡಳಿತದಲ್ಲಿದೆ, ಮತ್ತು B B M P B J ಪಿನ ಆಡಳಿತ, ಇವರು ಮಾಡ್ತಕ್ಕಂಥ ಈ ಒಂದು ಕೆರೆಗೆ ಉಳಿಸೋಂಥ ಕೆಲಸ, ರಾಜಕಾಲುವೆ ಉಳಿಸೋಕ್ಕಂಥ ಕೆಲಸ ನಾವು ಖಂಡಿತವಾಗ್ಲೂ ಸಹಕಾರ ಕೊಡ್ತೀವಿ ಸರ್.
ಹೇಗೆ ಹರೀಶ್? ಯಾಕಂದ್ರೆ ನೀವು ಕೆಳಗಡೆ ಮೋರಿ ತನಕ ಇಳಿದು ತೋರಿಸಿದ್ರಪ್ಪ ಮಂತ್ರಿಗಳದ್ದು, ಏನು ಮಾಡೋಕ್ಕಾಗಲಿಲ್ಲ. ಕೊನೆ ನೀವು ಕೇಳಿ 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 ದನಿ ಅಡಗಿ ಸುಸ್ತಾಗಿ ಸುಮ್ಮನಾಗ್ಬಿಡ್ತೀರಿ,
ಕೆಳಗೆ
ಹರೀಶ್ಗೂ ಎಲ್ಲ ಫೋನ್ ಬಂದ್ಬಿಡುತ್ತೆ ಸರ್, ಹರೀಶ್ಗೂ ಎಲ್ಲ ಬೇರೆ ಕಡೆಯಿಂದ ಫೋನ್ ಬಂದ್ಬಿಡುತ್ತೆ, ಏ
ಹಾಳಾಗೋಲಿ ಬಿಡಪ್ಪ ಅತ್ಲಾಗೆ ಅಂತ.
ಇಲ್ಲ, ಯಾರು ಫೋನ್ ಮಾಡಿದ್ರೆ ಬಿಟ್ಟಿಲ್ಲ.
ಯಾಕಪ್ಪ
ನಾವು ಲಾಜಿಕ್ ಎಂಡರ್ಗೂ ತೊಗೊಂಡೋಗ್ಬೇಕಂತ ಹೋರಾಟ ಮಾಡ್ತಾನೆ ಇದೀವಿ.
ನಿಮ್ಮ ಪಕ್ಷದವ್ರ ಬೆಂಬಲನೂ ಇದೆಯೇನೋ ಅವ್ರಿಗೆ?
ಯಾರನ್ನ ಇರಲಿ ಸರ್, ನಾವಂತೂ ಹೋರಾಟ ಮಾಡ್ತಾನೆ ಇದೀವಿ. ಇನ್ನು ಮುಂದಕ್ಕೂ ಮುಂದುವರಿಸ್ತೀವಿ ಹೋರಾಟನ.
ಅವು ಹೋರಾಟ ಮಾಡ್ತಾ ಇದ್ದಾರೆ.
ಮುಂದ್ಬರೋಂಥ ಸ ನಮ್ಮ ಮಾಸಿಕ ಸಭೆಯಲ್ಲಿ ಇದೇ ಚರ್ಚೆ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಈ ಮಂತ್ರಿ ಟ್ರ್ಯಾಂಕ್ವಿಲ್ ಆಗಲಿ, ಕಂತ್ರಿ ಟ್ರ್ಯಾಂಕ್ವಿಲ್ ಆಗಲಿ, ಮತ್ತೊಂದಾಗಲಿ, ಹೋರಾಟ ಅಂತೂ ಶತಾಯ ಗತಾಯ ನಾವು ಮಾಡೇ ಮಾಡ್ತೀವಿ.
ಸೊ ಹಾಗಾದ್ರೆ ಈ ಅಭಿಯಾನ ಏನಿದೆಯಲ್ಲ, ಈ ಅಭಿಯಾನ ಮುಂದುವರಿಬೇಕು ಅಂತ ಬಯಸ್ತೀರಿ?
ಖಂಡಿತ ಮುಂದೆ ಬರಬೇಕು, ಇಷ್ಟಕ್ಕೆ ಮುಲ್ಸ್ಬಾರ್ದು. ನೆಕ್ಸ್ಟ್ ತಿರ್ಗಾ ಇನ್ನೊಂದ್ಸಲಿ ಕರಿಬೇಕು, ವಿತ್ ಡಾಕ್ಯುಮೆಂಟ್ಸ್ ಬರ್ತೀವಿ, ತಿರ್ಗಾ ಮಾತಾಡ್ತೀವಿ.
ಎಸ್ ಸರ್, ಖಂಡಿತ. Thank you very much. So ಇಂಥ ಯಾವ್ಯಾವ ಘಟನಾವಳಿಗಳಾಗ್ತವೆ ಖಂಡಿತವಾಗ್ಲೂ ನಾವು ನಿಮ್ಮನ್ನು ಕರಿತೀವಿ, ಸಂಬಂಧಪಟ್ಟಂತ ದಾಖಲೆಗಳನ್ನು ತೋರಿಸ್ತೀವಿ ಸಮಾಜಕ್ಕೆ, ಗೊತ್ತಾಗಲಿ ಯಾರ್ಯಾರ ಹಣೆ ಬರ ಏನು ಅಂತೇಳಿ ಅಂತ.
ಖಂಡಿತ.
ಇದು ಇವತ್ತಿನ BIG Debate. ನಾಳೆ ಮತ್ತೊಂದು ವಿಚಾರವನ್ನು ಹೊತ್ತು ಇದೇ ಸಮಯಕ್ಕೆ ಹಾಜರಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Thank you very much.